ನಟ ದರ್ಶನ್ ಅವರು ಅದೇನೋ ಒಂದು ಇಟ್ಕೊಂಡಿರ್ಬೋದು ಅಥವಾ ಮದುವೆ ಆಗಿರ್ಬೋದು ಅದು ಅವರ ಪ್ಯೂರ್ಲಿ ಪರ್ಸನಲ್ ಅದರ ವಿಚಾರವಾಗಿ ನಾವು ದನಿ ಎತ್ತೋದಕ್ಕೆ ಸಾಧ್ಯ ಇಲ್ಲ ಆದರೆ ಈ ಪ್ರಕರಣ ಏನಾಗಿದೆ ಅಂದರೆ ಅವನು ಎಲ್ಲೋ ಕೂತ್ಕೊಂಡಿರ್ತಾನೆ ಎಲ್ಲೋ ಚಿತ್ರದುರ್ಗದ ವ್ಯಕ್ತಿಯಂತೆ ಏನೋ ಅವಹೇಳನಕಾರಿ ಮೆಸೇಜ್ಗಳನ್ನು ವಾಟ್ಸಪ್ ಮತ್ತೆ ಫೇಸ್ಬುಕ್ ಅಲ್ಲಿ ಗಳಲ್ಲಿ ಹಾಕ್ತಾ ಇರ್ತಾನೆ ಅವನನ್ನ ಏನ್ ಅವರಿಬ್ರು ಡಿಸ್ಕಶನ್ ಮಾಡ್ಕೊಂಡು ಪವಿತ್ರ ಮತ್ತೆ ಅವರು ದರ್ಶನ್ ಅವರು ಡಿಸ್ಕಶನ್ ಮಾಡ್ಕೊಂಡು ಈಗ ಕ್ಯಾಶುವಲ್ ಆಗಿ ನಾವೆಲ್ಲ ಮಾತಾಡಬೇಕು ಅಂದ್ರೆ ಏನ್ ಮಾತಾಡ್ತಾ ಇದೀವಿ ಏಯ್ ಒದ್ದೆ ತಕ ಬಂದು ಏನನ್ನ ಮಗ ವಾರ್ನ್ ಮಾಡೋಣ ಅಂತ ಈ ತರ ಒಂದು ಪ್ಲಾನಿಂಗ್ ಅನ್ನ ಹಾಕೊಂಡಿರ್ತಾರೆ ಇವರು ಏನ್ ಮಾಡ್ತಾರೆ ಆತನನ್ನ ಕರೆಸ್ಕೊಂಡಿದ್ದಾರೆ ಕರೆಸ್ಕೊಂಡು ಏನದು ಯಾವ್ದೋ ಒಂದು ಶೆಡ್ ಹತ್ರ ಕರ್ಕೊಂಡೋಗಿ ಟೈಮಿಂಗ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಯಾವುದೋ ಒಬ್ಬ ನಮ್ಮಲ್ಲಿ ಒಬ್ಬ ಸ್ಟಾರ್ ನಟ ಅವರು ಹೌದು ಎಲ್ಲರೂ ಅವನ ಅನುಯಾಯಿಗಳು ಅದರಲ್ಲೂ ಒಂದು ದೊಡ್ಡ ಮೈನಸ್ ಪಾಯಿಂಟ್ ಏನು ಅಂದ್ರೆ ದರ್ಶನ್ ಅವ್ರಿಗೆ ಅಥವಾ ಪ್ಲೇಸ್ ಪಾಯಿಂಟ್ ಆಗಿರ್ಬೋದು ಅವರಿಗೆ ನಟ ದರ್ಶನ್ ಅವ್ರಿಗೆ ಮಾತ್ರ ಹುಚ್ಚು ಫಾಲೋವರ್ಸ್ ಏನಾದ್ರೂ ಮಾಡ್ಲಿ ಅದನ್ನ ಸಮರ್ಥನೆ ಮಾಡಿಕೊಳ್ಳುವಂತ ಅಭಿಮಾನಿಗಳೇ ಜಾಸ್ತಿ ಇದಾರೆ ಆಯ್ತು ಅವರ ಒಳ್ಳೆತನಕ್ಕೆ ನೀವು ಏನ್ ಬೇಕಾದ್ರೂ ಸಪೋರ್ಟ್ ಮಾಡಿ ಏನ್ ಬೇಕಾದ್ರೂ ಮಾಡಿ ಆಯ್ತು ಏನೋ ಏನದು ಗೋಶಾಲೆಗಳನ್ನ ನಡೆಸ್ತಾರೆ ಅನಾಥಾಶ್ರಮಕ್ಕೆ ಫಂಡ್ ಕೊಡ್ತಾರೆ ಎಷ್ಟೋ ಜನ ವಿದ್ಯಾರ್ಥಿಗಳನ್ನು ಮಾಡ್ತಾರೆ ಮಾಡ್ಲಿ ಆದರೆ ಒಳ್ಳೆ ಕೆಲಸಗಳು ಯಾವ್ದು ಸಹ ಒಳ್ಳೇದನ್ನ ಮಾಡಬೇಕು ಬಿಟ್ಟುಬಿಡ್ಬೇಕು ಅಷ್ಟೇನೆ ಅದೇನೋ ಬಲ್ಗೈನ್ ಮಾಡಿದ್ದು ಎಡಗೈ ಗೊತ್ತಾಗಬಾರದು ಅಂತಾರಲ್ಲ ಇದನ್ನ ನಾವು ಸೋಷಿಯಲ್ ಸರ್ವಿಸ್ ಅಂತ ಕರಿತೀವಿ ಆದ್ರೆ ಕೇವಲ ಒಂದೇ ಒಂದು ಅವಹೇಳನ ಪೋಸ್ಟ್ ಯಾರೋ ಒಬ್ಬ ಹಾಕ್ಬಿಟ್ಟು ಕರ್ಕ ಬಂದು ಒಡೆದು ಇವರು ಸಾಯಿಸ್ತಾರೆ ಅಂದ್ರೆ ಇವರು ನಾಯಕ ನಟನಾಗ ಅದ್ಯಾದೋ ನಾವು ನಾವು ಸಹ ನೋಡಿದೀವಿ ಅದು ಕಾಟೇರ ಮೂವಿನಲ್ಲಿ ನೂರು ಜನ ನೂರ ನೂರಾರು ಜನ ಒಡೆದ ಸಾಯಿಸ್ಬಿಟ್ಟು ಮುಚ್ಚಾಕ್ಬಿಡ್ತಾನಲ್ಲ ಕಾನೂನು ಹಾಗಿಲ್ಲ ವಿಶ್ವ ದರ್ಶನ್ ಅವರೇ ಹ ಕಾನೂನು ಒದ್ದು ತಕೊಂಡೋಗಿ ಮುಗಿಸ್ತಾರೆ ಪೊಲೀಸರೇನು ಕಣ್ಮುಚ್ಕೊಂಡ್ ಕೂತಿರಲ್ಲ ಯಾರೋ ಬೇಕು ಅಂತ ಹೋಗ್ತಾರಂತೆ ಅವರೇ ಸರಂಡರ್ ಆಗ್ತಾರಂತೆ ನಾವೇ ಮಾಡಿದ್ದು ಅಂದ್ಬಿಡ್ತಾರೆ ಹಾ ಪೊಲೀಸವರೇನು ದನ ಕಾಯಕ್ಕಿರ್ತಾರೆ ಅನ್ಕೊಂಡಿದ್ರ ಆಕ್ಚುಲಿ ಇವೆಲ್ಲ ಎಂತ ಕೇಸ್ಗಳು ಅಂದ್ರೆ ಅಪರಾಧದಲ್ಲಿ ಅತಿರೇಕ ಇರುವಂತ ಪ್ರಕರಣಗಳು ಇವೆಲ್ಲ ಅದು ತ್ರಿನಾಟು ಆಮೇಲೆ ಏನದು ನಮ್ಮಲ್ಲಿ ಮರ್ಡರ್ ಕೇಸು ಕಿಡ್ನಾಪಿಂಗ್ ಕೇಸು ಹಾ ಏನದೆಲ್ಲ ಇದು ಸಾರ್ವಜನಿಕವಾಗಿ ನಾನು ಹೇಳಬೇಕು ಅಂದ್ರೆ ಆಮೇಲೆ ಬೇಸಿಕ್ಲಿ ನಾನು ಒಂದು ಹೇಳೋದಕ್ಕೆ ಏನು ವಿಚಾರ ಬಂದಿದ್ದೀನಿ ಅಂದ್ರೆ ಸೋಷಿಯಲ್ ಮೀಡಿಯಾವನ್ನ ಯೂಸ್ ಮಾಡುವಂತ ಜನರು ಏನು ಟಿಕ್ ಟಾಕ್ ಮಾಡೋರು ರೀಲ್ಸ್ ಮಾಡುವಂಥವರು ಒಂದಷ್ಟು ವಿಚಾರಗಳನ್ನ ಹೇಳುವಂತವರು ಕೆಲವೊಂದು ಶಾರ್ಟ್ ಮೂವೀಸ್ ಹಾಕ್ತಾರೆ ಕೆಲವೊಂದು ಹೀರೋಗಳಿಗೆ ಎಷ್ಟೋ ಜನ ಹೀರೋಗಳಿಗೆ ಹೀರೋಯಿನ್ಗಳಿಗೆ ಆಮೇಲೆ ಮೊನ್ನೆ ನೋಡಿ ಅವ್ರು ಯಾರೋ ನಾವು ಸಾಮಾಜಿಕವಾಗಿ ಯಾರೋ ಒಬ್ಬ ಹೀರೋ ಹೀರೋಯಿನ್ ಫಾಲೋ ಮಾಡ್ತೀವಿ ಅಂದ್ರೆ ಯಾವುದೋ ಒಂದು ಗುಣ ಇಷ್ಟ ಆಗ್ಬೇಕು ಅದ್ರ ಮೇಲೆ ನಾವು ಜನ ಫಾಲೋವರ್ಸ್ ಆಗ್ತಾ ಇರ್ತಾರೆ ಮೊನ್ನೆ ನೋಡಿ ಆ ನಿವೇದಿತಾ ಮತ್ತೆ ಚಂದನ್ ಯಾರು ಯಾರೋ ಡಿವೋರ್ಸ್ ಹಾಕೊಂಡ್ರು ಅವರಿಂದ ಸಮಾಜಕ್ಕೆ ಏನ್ರಿ ಕೊಡುಗೆ ಇದೆ ನಾವ್ ಅವ್ರನ್ನ ಫಾಲೋ ಮಾಡ್ಬೇಕು ಜನ ಯಾಕೆ ಅವ್ರ ಅಭಿಮಾನಿಗಳಾಗಬೇಕು ಅದು ಹೇಳಿ ಫಸ್ಟ್ ಆಮೇಲೆ ಏನಾಗುತ್ತೆ ಗೊತ್ತಾ ಅವ್ರು ಏನೋ ಮಾಡ್ಕೊತಾರೆ ಯಾವ್ದೋ ಟಿವಿನಲ್ಲಿ ಯಾವ್ದೋ ಒಂದೆರಡು ಎರಡು ಪ್ರೋಗ್ರಾಮ್ ಹೋಗ್ತಾರೆ ಎರಡು ಪ್ರೋಗ್ರಾಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ ಏನೋ ವಿನ್ನರ್ ಆಗ್ಬೋದು ದುಡ್ಡು ಬರುತ್ತೆ ದುಡ್ಡು ತಗೊಂಡು ಮಜಾ ಮಾಡ್ತಾರೆ ಅದ ಅವ್ರ ಫ್ಯಾಮಿಲಿ ವಿಷಯ ಅದ ಅವ್ರ ಪರ್ಸನಲ್ ವಿಷಯ ಇವರನ್ನೆಲ್ಲ ಅಭಿಮಾನಿಗಳು ನಾವಾಗ್ಬೇಕಾ ಅವರ ಅನುಯಾಯಿಗಳನ್ನ ಇದು ಯಾವ ದುರದೃಷ್ಟಕರ ಸಂಗತಿ ಅಂತ ಅವ್ರು ಮಾಡ ಹಣೆ ಬಾರಿ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ಆಮೇಲೆ ಅದನ್ನೇ ನಾವ್ ಹೇಳುವಂತ ಕಮೆಂಟ್ಸ್ ಗಳನ್ನ ನೋಡ್ಕೊಂಡ್ ಬನ್ನಿ ಆಮೇಲೆ ಅವ್ರು ಯಾರ ಅವಳು ನಿವೇದಿತ ಗೌಡ ಮಾಡದ ಪ್ರತಿಯೊಂದಕ್ಕೂ ಹೊಲ್ಗಾರೆ ಬರೋದು ಕಮೆಂಟ್ಸ್ ಪ್ರತಿಯೊಂದಕ್ಕೂ ವಲ್ಗಾರ್ ಕಮೆಂಟ್ಸ್ ಬಂದಾಗ ಯಾವ ಗಂಡ ತಾನೇ ಜೊತೆಗಿರ್ತಾರೆ ಇಲ್ಲ ರೀಲ್ಸ್ ಮಾಡದ್ ನಿಲ್ಲಿಸಬೇಕು ಇಲ್ಲ ಗಂಡ ಬೇಕು ಅಂತ ಸಂಸಾರ ಮಾಡಬೇಕು ಇಲ್ಲ ಏನೋ ಒಂದು ಹೆಸರು ಮಾಡಬೇಕು ಅಂದ್ರೆ ಗಂಡ ಮನೆ ಯಾವ್ದು ಬೇಡ ನೀವೇನೋ ಒಂದು ಕ್ಷೇತ್ರದಲ್ಲಿ ಹೆಸರು ಮಾಡೋದಕ್ಕೆ ಬಿದೋಗ್ಬೇಕು ಈ ತರ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶಗಳನ್ನ ಕೊಟ್ಕೊಂಡು ಆ ಕಮೆಂಟ್ಸ್ ಅಲ್ಲೇ ನಾವು ನೋಡ್ತಾ ಇರ್ತೀವಿ ನಾವು ಎಲ್ಲಾ ತರನ ಅಬ್ಸರ್ವೇಶನ್ ಮಾಡ್ತೀವಿ ಡಿಪಾರ್ಟ್ಮೆಂಟ್ ಅವರು ಎಲ್ಲಾ ಮಾಡ್ತಾರೆ ಏನಾಗುತ್ತೆ ಅಂದ್ರೆ ಎಷ್ಟೋ ಜನ ಯುವಕರು ಏನ್ ಮಾಡ್ತಾರೆ ಗೊತ್ತಾ ಈ ತರ ಹುಡ್ಗಿ ಸಿಗ್ತಾಳೆ ಅಂತಾನೆ ನಾನು ಇನ್ನೂ ಮದುವೆ ಆಗ್ತಾ ಇಲ್ಲ ಎಷ್ಟು ಜನ ಹೋಗ್ತಾರೋ ಏನ್ ಮಾಡ್ತಾರೋ ಅಂದ ಅದೆಲ್ಲ ಏನಾಗುತ್ತೆ ಅಂದ್ರೆ ಆ ಸಂದೇಶಗಳು ಸಮಾಜಕ್ಕೆ ಕೆಟ್ಟ ಸಂದೇಶಗಳಾಗಿ ರವಾನೆ ಆಗ್ತವೆ ನೋಡಿ ಅದೇ ಯುವ ಕುಮಾರ್ ಮತ್ತೆ ಅದೇ ಡಿವೋರ್ಸ್ ಪ್ರಕರಣ ಹೋಗಿದೆ ಇವತ್ ನೋಡಿದ್ರೆ ಆಲೆ ದರ್ಶನ್ ಅವ್ರದ್ದು ಬಂದಿದೆ ನಾವು ಒಂದು ಸಿನಿಮಾ ಕ್ಷೇತ್ರದಲ್ಲಿ ಹೀರೋ ಹೀರೋಯ್ಗಳನ್ನೆಲ್ಲ ಹೇಗೆ ನಾವು ತಗೊಂಡಿರ್ತೀವಿ ಅಂದ್ರೆ ಒಂದು ಸಿನಿಮಾ ಒಂದು ಕತೆ ಅಂದ್ರೆ ಒಬ್ಬ ವ್ಯಕ್ತಿಯ ನೈಜ ಜೀವನದಲ್ಲಿ ನಡೆದೋಗಿರ್ತಾವ್ ಕತೆಗಳು ಅದೇ ಆತರ ಮೂಡ್ ಬಂದಾಗ ಏನಾಗುತ್ತೆ ಹೀರೋ ನಮ್ಮೋರಪ್ಪ ಅಂದ್ಬಿಟ್ಟು ಅಭಿಮಾನ ತಾನೇ ತಾನಾಗಿ ಸೃಷ್ಟಿ ಆಗ್ತದೆ ಆ ಅಭಿಮಾನವನ್ನ ಅವರು ಸಕಾರಾತ್ಮಕವಾಗಿ ಬಳಸ್ಕೋಬೇಕೇ ಹೊರತು ಈ ತರ ಯಾರ್ಯಾರು ಇಲ್ದಿರೋರಿಗೆಲ್ಲ ಕೇಸ್ಗಳನ್ನ ಮಾಡಿಕೊಂಡು ಈಗ ನಾವು ಸಹ ಪ್ರತಿಯೊಬ್ಬರು ಸಹ ದರ್ಶನ್ ಫಿಲಂಗಳನ್ನ ನೋಡ್ತಾರೆ ಈಗ ಕರ್ನಾಟಕದಲ್ಲಿ ಅವರೊಬ್ರು ಟಾಪ್ ಆರ್ಟಿಸ್ಟ್ ಅಂದ ಎಲ್ಲರೂ ಅವರ ಅನುಯಾಯಿಗಳಾಗಿರ್ತಾರೆ ಫಾಲೋವರ್ ಆಗಿರ್ತಾರೆ ಅವ್ರು ಏನೋ ಒಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ ನಾವೆಲ್ಲ ಅದನ್ನ ಫಾಲೋ ಮಾಡ್ತಾ ಇರ್ತೀವಿ ಈ ತರ ಯಾರಿಗೋಸ್ಕರ ಅವನು ಅದು ಯಾರಿಗೋಸ್ಕರ ಅದನ್ನ ಅರ್ಥ ಮಾಡ್ಕೋಬೇಕು ನನ್ನ ಪದನ ಯಾರಿಗೋಸ್ಕರ ಸೆಕೆಂಡ್ಗೋಸ್ಕರ ತನ್ನ ಲೈಫ್ ಸ್ಪೈಲ್ ಮಾಡ್ಕೊಂಡು ನಮ್ಮಲ್ಲಿ ಏನಾಗುತ್ತೆ ತ್ರೀ ನಾಟ್ ಟೂರ್ಗೆ ಎಂತ ವ್ಯಕ್ತಿ ಆದ್ರೂ ನೈಂಟಿ ಡೇಸ್ ಬೇಲ್ ಆಗಲ್ಲ ಇವಾಗ ಒಂದ್ ತೊಂಬತ್ತು ದಿನಗಳ ಕಾಲ ಜೈಲ್ ನಲ್ಲಿ ಇರಲೇಬೇಕಾಗ್ತದೆ ಕಂಪಲ್ಸರಿ ಆಮೇಲೆ ಕಾನೂನು ಇದೆ ನ್ಯಾಯಾಲಯ ಇದೆ ಅದ್ರ ಮೇಲೆ ಅವರು ಏನಾದ್ರು ಮಾಡ್ಕೊಳ್ಳಿ ಆದ್ರೆ ದಯಮಾಡಿ ಯಾವುದೇ ಒಬ್ಬ ಆರ್ಟಿಸ್ಟ್ಗಳಿಗೆ ನಾವ್ ಹೇಳೋದು ವಿ ಐ ಪಿಗಳಿಗೆ ಆಮೇಲೆ ದುಡ್ಡಿದೆ ದೌಲತ್ತು ಹೆಸರಿದೆ ದೌಲತ್ತು ಜೋಬಲ್ಲಿ ದುಡ್ಡಿದ್ದಾಗ ತಲೆ ನಿಲ್ಲಲ್ಲ ಅಂತಾರಲ್ಲ ಅದು ಸತ್ಯನೇ ಅದು ಇವ್ರು ಏನೋ ಬರ ಹೊರದಾಕ ಚೆಚಾಕಿ ಅಂತ ಹೇಳಿರ್ತಾರೆ ಇವರು ಅನುಯಾಯಿಗಳ ಕಾರಲ್ಲಿ ಹೋಗ್ತಾರೆ ಒಬ್ರು ಒಂದ ಒಂದ್ ಹತ್ತು ಜನ ಜೊತೆ ಇದ್ದೇ ಇರ್ತಾರೆ ಒಬ್ಬ ವ್ಯಕ್ತಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಯಾವುದೋ ಒಂದೇ ಒಂದು ಸಣ್ಣ ಕಾರಣ ಅದು ಆಕ್ಚುಲಿ ಸೋಷಿಯಲ್ ಮೀಡಿಯಾವನ್ನ ಬಳಕೆ ಮಾಡೋರು ತುಂಬಾ ಜಾಗೃತರಾಗಿರಬೇಕು ಅದ್ರಲ್ಲೂ ಸಹ ರೆಗ್ಯುಲರ್ ಬಳಕೆ ಮಾಡೋರು ಒಂದ್ ಸ್ವಲ್ಪ ಗುಂಡಿಗೆ ಗಟ್ಟಿ ಇಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಯಾರು ಏನಾರು ಅಂದ್ಕೊಳ್ಳಿ ನಮ್ ಕೆಲಸನ ಮಾಡ್ತಾ ಹೋಗ್ತಾ ಇರಬೇಕು ಹಂಗಾಗಿ ಯಾವ್ದೋ ಒಂದೇ ಒಂದು ಅಶ್ಲೀಲವಾಗಿ ಹಾಕಿದಕ್ಕೆ ನೀವು ಕೊಲೆನೇ ಮಾಡ್ತೀರಾ ಅಂದ್ರೆ ಹಾಗಾದ್ರೆ ಎಷ್ಟೋ ಜನಕ್ಕೆ ಬ್ಯಾಡ್ ಕಮೆಂಟ್ಸ್ ಹಾಕ್ತಾರ ಸಾವಿರಾರು ಬ್ಯಾಡ್ ಕಮೆಂಟ್ಸ್ಗಳು ಬಂದಿರುತ್ತೆ ಹಾಗಾದ್ರೆ ಸಾವಿರಾರು ಮರ್ಡರ್ಗಳನ್ನ ಮಾಡಬೇಕಾಗತ್ತ ನಿಮ್ಮ ರೆಪ್ಯೂಟೇಶನ್ ಏನಿದೆ ಅದೇ ರೀತಿ ನೀವು ಉಳಿಸ್ಕೊಂಡು ಹೋಗುವಂತ ಕೆಲಸಗಳು ಮಾಡಬೇಕು ಆಮೇಲೆ ಎಲ್ಲಾ ಸೆಲೆಬ್ರಿಟೀಸ್ಗಳಗೂ ನಾವು ಹೇಳೋದು ಈ ರೀಲ್ಸ್ ಮತ್ತೊಂದು ಮಗದೊಂದು ಏನ್ ಸೋಷಿಯಲ್ ಮೀಡಿಯಾಗಳನ್ನ ಬಳಸ್ತಾ ಇದ್ದೀರಾ ನಮ್ಮಲ್ಲಿ ಕೆಲವೊಂದು ಅನೈತಿಕ ಅಪರಾಧಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಗಳು ತುಂಬಾ ಆಗ್ತಾ ಇದೆ ಯಾವುದೇ ಒಂದು ಕಾರಣಕ್ಕೂ ನಿಮ್ಮ ತಾಳ್ಮೆಯನ್ನ ಗೆಡಿಸ್ಕೊಳ್ಬಾರ್ದು ಆಮೇಲೆ ಕಾನೂನನ್ನ ದಯಮಾಡಿ ಎಲ್ಲರೂ ಗೌರವ ಮಾಡ್ಕೊಂಡು ಹೋಗ್ಬೇಕು ದಯಮಾಡಿ ಬ್ಯಾಡ್ ಕಮೆಂಟ್ಸ್ಗಳಿಗೆ ಇದು ಮಾಡ್ಕೊಳ್ಬೇಕು ಆಮೇಲೆ ಈ ತರ ಮಾಡ್ಕೊಳ್ಳೋದಕ್ಕೆ ಎಷ್ಟು ಅಪರಾಧಗಳು ನಡೀತಾ ಇದೆ ಗೊತ್ತಾ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಪಾಸಿಟಿವ್ ಇದೆ ಅಷ್ಟು ನನ್ನ ಪ್ರಕಾರ ಹೇಳ್ಬೇಕು ಅಂದ್ರೆ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟ್ ಮ್ಯಾಕ್ಸಿಮಮ್ ಇದರಲ್ಲಿ ಏನು ಸೋಷಿಯಲ್ ಮೀಡಿಯಾ ನೆಗೆಟಿವ್ ಕಾರಣಗಳೇ ಜಾಸ್ತಿ ಹಾಗಾಗಿ ದಯಮಾಡಿ ಏನು ಬೇರೆ ಏನು ಆರ್ಟಿಸ್ಟ್ಗಳಿದಿವಿ ಕೆಲವೊಬ್ರು ವ್ಯಕ್ತಿಗಳಿದ್ದಾರೆ ದಯಮಾಡಿ ಈ ತರ ಯಾವುದೋ ಕ್ಷುಲ್ಲಕ ಕಾರಣಕ್ಕೆ ಕೊಲೆಯನ್ನ ಮಾಡುವಂತ ಕೆಟ್ಟ ಕೆಲಸಗಳಂತೂ ದಯಮಾಡಿ ಮಾಡಬೇಡಿ ಆಮೇಲೆ ಕಾನೂನಿದೆ ಕಾನೂನು ಪ್ರಕಾರ ದರ್ಶನ್ ಅವ್ರು ಏನಾದ್ರು ಮಾಡ್ಕೊಳ್ಳಿ ಕಾನೂನಿಗೆ ನಾವು ಮಾಡೋಣ ದಯಮಾಡಿ ಯಾರೇ ಆದರೂ ಕೂಡ ಸೋಷಿಯಲ್ ಮೀಡಿಯಾಸ್ನ ಬಳಕೆ ಮಾಡೋರು ದಯಮಾಡಿ ಈ ತರ ಕ್ಷುಲ್ಲಕ ಕಾರಣಗಳಿಗೆ ಅದ್ಯಾರೋ ಮೊನ್ನೆ ನೋಡಿದ್ವಲ್ಲ ಅವಳು ಯಾರೋ ರೀಲ್ಸ್ ಮಾಡ್ತಾರಂತೆ ಅದೇನೋ ಮೇಕಪ್ ದುಡ್ಡಿಲ್ಲ ಅನ್ಬಿಟ್ಟು ಓನರ್ ಮನೇಲಿ ದುಡ್ಡಿದೆ ಅನ್ಬಿಟ್ಟು ಹೋಗಿ ಸಾಯಿಸಿರ್ತಾರೆ ಎಷ್ಟು ಎಷ್ಟು ಕೆಟ್ಟ ಕೆಲಸಗಳಲ್ವ ಇವೆಲ್ಲ ನಾವೆಲ್ಲ ನೇರವಾಗಿ ನೋಡ್ಬೇಕು ಅಂದ್ರೆ ಎಂತೆಂತ ಮರ್ಡರ್ ಕೇಸ್ ಗಳಾಗ್ತಾ ಇದೆ ಅಂದ್ರೆ ಸೋಷಿಯಲ್ ಮೀಡಿಯಾಗೆ ಬಂದ್ಬಿಟ್ಟು ಏನೋ ಹೆಸರು ಮಾಡೋಣ ಅಂತ ಹೋಗ್ತಾರೆ ಮನೆ ಹಾಳು ಮಾಡ್ಕೊಳ್ಳುವಂತ ಕೆಲಸಗಳನ್ನ ಮಾಡ್ತಿದ್ದಾರೆ ಸ್ನೇಹಿತರೆ ಈ ನಮ್ಮ ಸೋಷಿಯಲ್ ಮೀಡಿಯಾಗಳಿಂದಲೂ ಕೊಲೆ ಜಾಸ್ತಿ ಆಗ್ತಾ ಇದೆ ಅನೈತಿಕ ಅಪರಾಧಗಳು ಜಾಸ್ತಿ ಆಗ್ತಿದೆ ಯಾರು ಯಾರು ಇಟ್ಕೊಬಿಡ್ತಾರೆ ಇಲ್ಲಿಂದ ಇರೋರು ಯಾರು ಉಡುಪಿನಲ್ಲಿ ಜೊತೆ ಮಾಡ್ಕೊಬಿಟ್ಟಿರ್ತಾರೆ ಹೇಗಿದೆ ಹೇಗೆ ಸಾಧ್ಯ ಆಗುತ್ತೆ ದಯಮಾಡಿ ಎಲ್ಲರೂ ಸಹ ಒಂದು ಸ್ವಲ್ಪ ಬುದ್ದಿವಂತರಾಗಿ ಸೋಷಿಯಲ್ ಮೀಡಿಯಾಸ್ ಅನ್ನ ಬಳಕೆ ಮಾಡ್ಕೊಳ್ಳಿ ಆಮೇಲೆ ಬರುವಂತ ಕಮೆಂಟ್ಸ್ ಗಳಿಗೆ ಯಾರು ಕೆಡಿಸ್ಕೊಬೇಡಿ ಯಾಕೆಂದ್ರೆ ನಾವು ನಾವು ನಮ್ಮ ನಾವೇನಾರು ಒಂದು ಹೇಳಿಕೆ ಕೊಡ್ತೀವಿ ನಾವೇನಾದ್ರು ರೀಲ್ಸ್ ಮಾಡ್ತೀವಿ ನಾವೇನಾದ್ರು ವಿಡಿಯೋ ಮಾಡ್ತೀವಿ ಅಂದ್ರೆ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕಮೆಂಟ್ಸ್ ನಮಗೆ ಪಾಸಿಟಿವ್ ಆಗಿ ಬರಬೇಕು ಅಂತ ಏನು ರೂಲ್ಸ್ ಇಲ್ಲ ನೂರು ಜನ ನೋಡಿದ್ರೆ ನೂರು ಜನರ ಅಭಿಪ್ರಾಯ ಒಂಥರ ಇರುತ್ತೆ ಹಾಗಾಗಿ ಕೆಲವೊಂದು ನಾವು ಅದೇ ಮೊನ್ನೆ ನೋಡ್ತಾ ಇದ್ದೀವಿ ಅದ್ಯಾವುದು ಅಡಿಗೆ ಮನೆ ಕೈ ರುಚಿ ಅನ್ನೋದಕ್ಕೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದಾರೆ ಕೆಲವೊಬ್ಬರು ಉಪ್ಪಿಟ್ಟು ಅಂದ್ರೆ ಆಗಲ್ಲ ಅವ್ರು ಬ್ಯಾಡ್ ಕಮೆಂಟ್ಸ್ ಹಾಕಿ ಹಾಕ್ತಾರೆ ಹಾಗಾಗಿ ಏನಾಗುತ್ತೆ ಜನರ ಭಾವನೆಗಳಿಗೆ ನಾವು ಸ್ಪಂದಿಸಬೇಕೇನೆ ಬಟ್ ನಮ್ಮ ನಿರ್ಧಾರ ನಮ್ದು ಫೈನಲ್ ಆಗಿರಬೇಕು ಸ್ನೇಹಿತರೆ ಹಾಗಾಗಿ ದಯಮಾಡಿ ಯಾರೂ ಕೂಡ ಕೆಟ್ಟ ಕೆಲಸಗಳಿಗೆ ಕೈ ಹಾಕಬೇಡಿ ಆಮೇಲೆ ಯಾವುದೇ ಅಭಿಮಾನಿಗಳಿಗೆ ನಾವು ಹೇಳುವಂತದ್ದು ಯಾರಿಂದ ಯಾರಿಗೇನು ರೀ ಎಲ್ಲರೂ ನಾವು ಸಿನಿಮಾಗಳನ್ನ ನೋಡ್ತೀವಿ ನಾವು ನಾಟಕಗಳನ್ನ ನೋಡ್ತೀವಿ ಎಲ್ಲ ಸಿನಿಮಾಗಳಿಗೆ ರಾಜಕಾರಣಗಳಿಗೆ ಎಲ್ಲ ನಾವು ಕೂಡ ಅನುಯಾಯಿಗಳೇ ಅದು ಹುಚ್ಚು ಅನುಯಾಯಿಗಳಾಗಬಾರದು ಆಮೇಲೆ ಇಷ್ಟು ಇದು ಇವಾಗ ತೋರಿಸ್ತಿದಾರೆ ಆಮೇಲೆ ಅದನ್ನ ನೋಡಿ ದರ್ಶನ್ ಮೇಲೆ ಪೊಲೀಸ್ ಅವರು ಏನ್ ದನ ಕೈಕಿದ್ದಾರೆ ಎಲ್ಲ ಎಸ್ ಐ ಪಿ ಎಸ್ ಪಾಸ್ ಮಾಡ್ಕೊಂಡು ಬಂದಿರ್ತಾರೆ ಅವರು ಒಂದು ಎಫ್ಐಆರ್ ಅನ್ನ ಹಾಕಬೇಕು ಅನ್ನೋ ಎಫ್ಐಆರ್ ಹಾಕಿದ್ಮೇಲೆ ಅವರು ಕಂಪ್ಲೀಟ್ ಆಗಿ ಎನ್ಕ್ವೈರಿ ಮಾಡದೆ ಯಾವುದೇ ಒಬ್ಬ ವ್ಯಕ್ತಿಯನ್ನು ಅರೆಸ್ಟ್ ಮಾಡೋದಿಲ್ಲ ಅದು ಒಬ್ಬ ಸಮಾಜದಲ್ಲಿ ಒಂದು ಸ್ವಲ್ಪ ಅವರು ಹೇಗೆ ಅರೆಸ್ಟ್ ಮಾಡ್ಬಿಡ್ತಾರೆ ಅಟ್ ಲೀಸ್ಟ್ ಜನಗಳ ತಲೆನಲ್ಲಾನು ಇದು ಬುದ್ಧಿ ಇರಬೇಕಲ್ವಾ ಯಾವ ತಮ್ಮ ಹೇಳ್ಬಿಟ್ಟು ಫಿಕ್ಸ್ ಮಾಡಿಸ್ಬಿಟ್ಟಿರ್ತಾರಂತೆ ಜೈ ಡಿ ಬಸ್ ಜೈ ಡಿ ಬಸ್ ಏನು ಜೈ ಡಿ ಬಸ್ ಏನು ಏನ್ ಅರ್ಥ ಏನದು ಒಳ್ಳೆ ಕೆಲ್ಸಗಳಿಗೆ ನೀವ್ ಏನಾದ್ರೂ ಮಾಡಿ ಕೆಟ್ಟ ಕೆಲಸ ಮಾಡಿದಾಗ ಅದೇ ಅದನ್ನ ನೆಗ್ಲೆಟ್ ಮಾಡಿ ಬಿಸಾಕ್ಬೇಕು ಅವ್ರನ್ನ ನೀವ್ ಮಾಡುವಂತ ಕಮೆಂಟ್ಸ್ ಗಳೇ ಅವ್ರನ್ನ ತಗೊಂಡೋಗಿ ಅಟ್ಟು ಕೂರಿಸುತ್ತೆ ನಾನು ಏನ್ ಮಾಡಿದ್ರು ಸಿನಿಮಾ ನೋಡ್ತಾರೆ ಜನ ನಾನು ಏನ್ ಮಾಡಿದ್ರು ಜನ ನಮ್ಮನ್ನ ಅಪ್ರಿಷಿಯೇಟ್ ಮಾಡ್ತಾರೆ ಅಂದ್ರೆ ಆ ದುರಾಂಕಾರ ಆ ಹಣದ ಮೋಹ ಏನಾಗುತ್ತೆ ಮನಸ್ಸನ್ನು ತಾನೇ ತಾನೇ ಕೂರಿಸ್ಕೊಂಡು ಕಾರಗಳು ಸ್ಟಾರ್ಟ್ ಆಗ್ತದೆ ಹಾಗಾಗಿ ಜನಗಳು ಒಳ್ಳೆಯದನ್ನು ಸ್ವೀಕಾರ ಮಾಡಿ ಕೆಟ್ಟದನ್ನ ನೇರವಾಗಿ ನೆಗ್ಲೆಕ್ಟ್ ಮಾಡುವಂತ ಗುಣಗಳನ್ನು ಬೆಳೆಸ್ಕೋಬೇಕು ಸ್ನೇಹಿತರೆ ಥ್ಯಾಂಕ್ ಯು